ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. Shrinivasa Bhakti Channel ವೀಕ್ಷಕರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ಶಿವಭಕ್ತರಲ್ಲಿ ಶ್ರೇಷ್ಠನಾಗಿರ್ತಕ್ಕಂಥ ಮಾರ್ಕಂಡೇಯ ಮಹರ್ಷಿಯ ಚರಿತ್ರೆಯನ್ನು ನಾವು ಹೇಳಿ ಕೇಳಿ ಧನ್ಯರಾಗೋಣ. ಈ ದಿವಸ ಯಾರಾದರೆ ಶಿವಭಕ್ತರಲ್ಲಿ ಅಗ್ರಗಣ್ಯನಾಗಿರ್ತಕ್ಕಂತಹ ಮಾರ್ಕಂಡೇಯ ಮಹರ್ಷಿಯ ಚರಿತ್ರೆಯನ್ನು ಕೇಳ್ತಾರೋ ಅವರಿಗೆ ಸಾವಿರ ಅಶ್ವಮೇಧ ಯಾಗಗಳು ಮಾಡಿದಷ್ಟು ಫಲ, ಕೋಟಿ ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಫಲ, ಶಿವ ಸಹಸ್ರನಾಮವನ್ನು ಜಪ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹಿರಿಯರು ಪುರಾಣದಲ್ಲಿ ಹೇಳಿದ್ದಾರೆ. ಆದ ಕಾರಣ ಮಾರ್ಕಂಡೇಯ ಚರಿತ್ರೆಯನ್ನು ಹೀಗೆ ನಾವು ತಿಳಿದುಕೊಳ್ಳೋಣ ಬನ್ನಿ. ಪೂರ್ವ ಕೃತಯುಗದಲ್ಲಿ ನೈಮಿಷಾರಣ್ಯ ಎನ್ನುವಂತಹ ಅರಣ್ಯದಲ್ಲಿ ಆಶ್ರಮವನ್ನು ನಿರ್ಮಾಣ ಮಾಡಿಕೊಂಡು ಶಿವಪೂಜೆಯನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದಾನೆ ಮೃಕಂಡ ಮಹರ್ಷಿ. ಈ ಮೃಕಂಡ ಮಹರ್ಷಿ ಮಹಾಶಿವಭಕ್ತ, ಮಹಾಬ್ರಹ್ಮಜ್ಞಾನಿ. ಅವನ ಪತ್ನಿ ಹೆಸರು ಮರುದ್ವತಿ ದೇವಿ. ಅನುನಿತ್ಯ ಪತಿದೇವರ ಸೇವೆಯನ್ನು ಮಾಡುತ್ತಾ ಪರಮೇಶ್ವರನನ್ನು ಆರಾಧನೆ ಮಾಡುತ್ತಾ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತಿದ್ದಾಳೆ. ಒಂದಾನೊಂದು ದಿವಸ ಮೃಕಂಡ ಮಹರ್ಷಿ ಶಿವಪೂಜೆಯನ್ನು ಮಾಡಿ ಮನೆ ಮುಂದುಗಡೆ ಕೂತ್ಕೊಂಡು ಶಿವಧ್ಯಾನ ಮಾಡುತ್ತಿದ್ದಾನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ರೀತಿ ಶಿವಧ್ಯಾನ ಮಾಡುತ್ತಿದ್ರೆ ಮರುದ್ವತಿ ದೇವಿ ಬಂದು ಮೃಕಂಡ ಮಹರ್ಷಿ ಪಾದವನ್ನು ತೊಳೆದು ಪೂಜೆ ಮಾಡಿ ನಮಸ್ಕಾರ ಮಾಡುತ್ತಾಳೆ. ಆಗ ಮೃಕಂಡ ಮಹರ್ಷಿಗೆ ತುಂಬ ಸಂತೋಷ ಆಗುತ್ತೆ. ಮರುದ್ವತಿ, ನಮ್ಮ ಮದುವೆ ಆಗಿ ಹಲವಾರು ವರ್ಷಗಳಾಗಿದೆ, ಆದರೆ ಅನುನಿತ್ಯ ನೀನು ನನ್ನ ಪಾದಪೂಜೆಯನ್ನು ಮಾಡ್ತಾ ಇದೀಯಾ, ನಿನ್ನಂಥ ಪತ್ನಿ ಸಿಕ್ಕಿರೋದು ನನ್ನ ಅದೃಷ್ಟ ಅಂದ ತಕ್ಷಣ ಮರುದ್ವತಿ ದೇವಿ ಕಣ್ಣೀರನ್ನು ಹಾಕ್ತಾ ಇದ್ದಾಳೆ. ಯಾಕೆ ದೇವಿ ಅಳ್ತಾ ಇದೆಯಾ, ಅದಾವ ನೋವು ನಿನ್ನನ್ನು ಕಾಡ್ತಾ ಇದೆ ಅಂದರೆ ಮರುದ್ವತಿ ಹೇಳ್ತಾರೆ, ಪ್ರಾಣೇಶ್ವರ, ನಮಗೆ ಆ ಪರಮೇಶ್ವರ ಎಲ್ಲ ಭೋಗಭಾಗ್ಯಗಳನ್ನು ಕೊಟ್ಟಿದ್ದಾನೆ, ಆದರೆ ಸಂತಾನ ಭಾಗ್ಯ ಕೊಡಲಿಲ್ಲ. ಹಲವಾರು ಜನ ನನ್ನನ್ನು ಬಂಜೆ ಬಂಜೆ ಎಂದು ಕರೀತಾ ಇದ್ದಾರೆ ಸ್ವಾಮಿ, ಮಕ್ಕಳಿಲ್ಲದವಳಿವಳು ಅಂತ ಆಡ್ಕೊತಾ ಇದ್ದಾರೆ, ನನ್ನ ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ ಅಂದಾಗ ಮೃಕಂಡ ಮಹರ್ಷಿ ಹೇಳ್ತಾನೆ, ಹೋಗ್ಲಿ ಬಿಡು ದೇವಿ, ಮಕ್ಕಳಿಲ್ದಿರ ಇದ್ರೆ ಏನು? ಇಲ್ಲ ಸ್ವಾಮಿ, ಶರ್ವಾರಿ ದೀಪಕ ಚಂದ್ರಃ, ಪ್ರಭಾತ ದೀಪಕೋ ರವಿಹಿ, ತ್ರೈಲೋಕ್ಯ ದೀಪಕೋ ಧರ್ಮಃ, ಸುಪುತ್ರೋ ಕುಲದೀಪಕಃ ಅಂತ ನೀತಿಶಾಸ್ತ್ರದಲ್ಲಿ ಹೇಳಿದ್ದಾರಲ್ವ ಸ್ವಾಮಿ. ಹಗಲು ಪ್ರಪಂಚಕ್ಕೆಲ್ಲ ಬೆಳಕು ನೀಡುವವನು ಸೂರ್ಯ, ರಾತ್ರಿ ಪ್ರಪಂಚಕ್ಕೆಲ್ಲ ಬೆಳಕು ನೀಡುವವನು ಚಂದ್ರ. ತ್ರೈಲೋಕ್ಯ ದೀಪಕೋ ಧರ್ಮಃ, ಭೂಲೋಕ, ಸ್ವರ್ಗಲೋಕ, ನರಕಲೋಕ ಈ ಮೂರು ಲೋಕಗಳಲ್ಲೂ ನಮಗೆ ಬೆಳಕನ್ನು ನೀಡುವುದು ನಾವು ಮಾಡಿರ್ತಕ್ಕಂಥ ಧರ್ಮ. ಸುಪುತ್ರೋ ಕುಲದೀಪಕಃ, ನಾವು ತೀರ್ಕೊಂಡ್ಮೇಲೆ ನಮ್ಮ ವಂಶ ಮುಂದಕ್ಕೆ ಹೋಗಬೇಕಾದ್ರೆ ಮಕ್ಕಳಿರ್ಬೇಕಲ್ವಾ. ಅಪುತ್ರಸ್ಯ ಗತಿರ್ನಾಸ್ತಿ.
ಅಂದಾಗ ಮೃಕಂಡ ಮಹರ್ಷಿ ಹೇಳ್ತಾನೆ, ದೇವಿ ಒಂದು ಕೆಲಸ ಮಾಡೋಣ, ನಾವು ಕಾಶಿ ಯಾತ್ರೆಗೆ ಹೋಗೋಣ. ಆ ಕಾಶಿಯಲ್ಲಿ ಪರಮೇಶ್ವರನ ದರ್ಶನ ಮಾಡಿ ಆ ಸ್ವಾಮಿಯನ್ನು ಪ್ರಾರ್ಥನೆ ಮಾಡೋಣ. ಅವನ ಅನುಗ್ರಹ ಇದ್ದರೆ ಖಂಡಿತವಾಗಲೂ ನಮಗೆ ಮಕ್ಕಳಾಗ್ತಾರೆ, ಇಲ್ಲಾಂದರೆ ಆ ಕಾಶಿಯಲ್ಲೇ ಪ್ರಾಣ ಬಿಟ್ಟು ಬಿಡೋಣ. ಯಾಕಂದರೆ ಕಾಶಿಂತು ಮರಣಾನ್ಮುಕ್ತಿ, ಕಾಶಿಯಲ್ಲಿ ಯಾರಾದರೆ ಪ್ರಾಣ ಬಿಡುತ್ತಾರೋ ಅವರಿಗೆ ಮುಕ್ತಿ ಸಿಗುತ್ತೆ. ಆದ ಕಾರಣ ನಡಿ ಅಂತ ಈ ಪುಣ್ಯ ದಂಪತಿಗಳು ಕಾಶಿಗೆ ಬಂದಿದ್ದಾರೆ. ಆ ವಾರಣಾಸಿಯಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಾರೆ. ವಿಶಾಲಾಕ್ಷ ಸಮೇತ ವಿಶ್ವನಾಥನ ದರ್ಶನವನ್ನು ಮಾಡಿ ಆ ಸ್ವಾಮಿಯನ್ನು ಪೂಜೆ ಮಾಡಿದ್ದಾರೆ. ತದನಂತರ ಈ ಮೃಕಂಡ ಮಹರ್ಷಿ ಆ ಕಾಶಿ ಸಮೀಪದಲ್ಲಿರ್ತಕ್ಕಂಥ ಅರಣ್ಯದಲ್ಲಿ ತಪಸ್ಸನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿದ್ದಾನೆ. ಈ ಮರುದ್ವತಿ ದೇವಿಯು ಸಹ ಮೃಕಂಡ ಮಹರ್ಷಿಗೆ ಸೇವೆಗಳನ್ನು ಮಾಡ್ತಾ ಇದ್ದಾಳೆ. ಈ ಮೃಕಂಡ ಮಹರ್ಷಿ ಮಾಡ್ತಾ ಇರ್ತಕ್ಕಂಥ ತಪಸ್ಸು ತೀವ್ರವಾಗಿರ್ತಕ್ಕಂಥ ತಪಸ್ಸು. ಎಷ್ಟೇ ಚಳಿಯಾದರೂ, ಎಷ್ಟೇ ಮಳೆ ಬಂದರೂ, ಎಷ್ಟೇ ಬಿಸಿಲು ಬಂದರೂ ಸಹ ಕಣ್ಣನ್ನು ತೆಗೆಯದೀರಾ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಆ ಭಕ್ತಿಗೆ ಮೆಚ್ಚಿದ್ದಾನೆ ಪರಮೇಶ್ವರ. ಪಾರ್ವತಿ ಸಮೇತನಾಗಿ ವೃಷಭ ವಾಹನದ ಮೇಲೆ ಪ್ರತ್ಯಕ್ಷನಾಗಿದ್ದಾನೆ. ಮೃಕಂಡ ಮಹರ್ಷಿ, ನಿನಗೇನು ವರ ಬೇಕೋ ಕೇಳು ಅಂದಾಗ ಮೃಕಂಡ ಮಹರ್ಷಿ ಕಣ್ಣನ್ನು ತೆಗೆದು ನಮಸ್ಕಾರ ಮಾಡ್ತಾನೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸತತಂ ನಮಾಮಿ. ಮೃಕಂಡ ಮಹರ್ಷಿ ಏನು ವರ ಬೇಕು ಕೇಳಪ್ಪ ಅಂದಾಗ ಮೃಕಂಡ ಮಹರ್ಷಿ ಕೇಳ್ತಾನೆ, ಸ್ವಾಮಿ ನನಗೆ ಮಕ್ಕಳಿಲ್ಲ, ದಯವಿಟ್ಟು ಸಂತಾನ ಭಾಗ್ಯವನ್ನು ಪಾಲಿಸು. ಪರಮೇಶ್ವರ ಮುಗ್ಧ ನಗೆಯಿಂದ ಹೇಳ್ತಿದ್ದಾನೆ, ಅಯ್ಯ ಅಜ್ಞಾನಿ ಭ್ರಷ್ಟಾಚಾರ ಸಂಪನ್ನನು ಆಗಿರ್ತಕ್ಕಂಥ ಮಗನು ಬೇಕಾ, ಸುಜ್ಞಾನಿ ಮಹಾದೈವ ಭಕ್ತನು ಬೇಕಾ ಕೇಳು. ಅಜ್ಞಾನಿ ಭ್ರಷ್ಟಾಚಾರ ಸಂಪನ್ನನು ನೂರಾರು ವರ್ಷ ಜೀವಿಸ್ತಾನೆ, ಆದರೆ ಸುಜ್ಞಾನಿ ಮಹಾಭಕ್ತನಾಗಿರ್ತಕ್ಕಂಥ ಮಗನನ್ನು ನೀನು ಕೇಳಿದರೆ ಅವನು ಕೇವಲ ಹದಿನಾರು ವರ್ಷ ಮಾತ್ರ ಜೀವಂತವಾಗಿರ್ತಾನೆ. ಯಾರು ಬೇಕೋ ಕೇಳು. ಅಜ್ಞಾನಿ ದುರ್ಮಾರ್ಗನೂ ಆಗಿ ನೂರಾರು ವರ್ಷ ಬಾಳುವಂಥ ಮಗನ ಬೇಕಾ, ಸುಜ್ಞಾನಿ ಮಹಾದೈವ ಭಕ್ತನಾಗಿ ಹದಿನಾರು ವರ್ಷ ಬಾಳುವಂಥ ಮಗನ ಬೇಕಾ ಕೇಳು ಅಂದಾಗ ಮೃಕಂಡ ಮಹರ್ಷಿ ಒಂದು ಕ್ಷಣ ಯೋಚನೆ ಮಾಡಿ ಹೇಳ್ತಾನೆ, ಸ್ವಾಮಿ ಅಜ್ಞಾನಿ ಭ್ರಷ್ಟಾಚಾರ ಸಂಪನ್ನನೂ ಆದ ಮಗನು ನೂರಾರು ವರ್ಷ ಬದುಕಿದ್ರೂ ಪ್ರಯೋಜನ ಏನು? ಅವನಿಂದ ತಂದೆ ತಾಯಿಗೂ ಕೆಟ್ಟ ಹೆಸರು ಬರುತ್ತೆ, ನಮ್ಮ ಪೂರ್ವಜರಿಗೆಲ್ಲ ಕೆಟ್ಟ ಹೆಸರು ಬರುತ್ತೆ. ಬೇಡ ಸ್ವಾಮಿ, ಸುಜ್ಞಾನಿ ಮಹಾದೈವ ಭಕ್ತನು ಆಗಿರ್ತಕ್ಕಂಥ ಮಗನು ಹದಿನಾರು ವರ್ಷ ನಮ್ಮ ಹತ್ರ ಇದ್ರೂ ಸಾಕು, ಅಂತಹ ಮಗನನ್ನೇ ನಮಗೆ ನೀಡು ಅಂದಾಗ ಪರಮೇಶ್ವರ ತದಾಸ್ತು ಅಂತ ಆಶೀರ್ವಾದ ಮಾಡ್ತಾನೆ. ಆಗ ಮರುದ್ವತಿ ಬಂದು ಪಾರ್ವತಿ ಅಮ್ಮನವ್ರ ಪಾದ ಹಿಡ್ಕೊಂಡ್ಬಿಟ್ಲು. ಅಮ್ಮ, ಕೇಳಿದ್ಯಲ್ಲಮ್ಮ, ನಮ್ಮ ಯಜಮಾನರು ಕೇಳಿರ್ತಕ್ಕಂಥ ವರ, ನನ್ನ ಮಗ ಹದಿನಾರು ವರ್ಷ ಮಾತ್ರ ಜೀವಂತವಾಗಿದ್ದು ಅವನು ತೀರ್ಕೊಂಡ್ರೆ ನಾನು ನೋಡ್ಲಾರೆ ತಾಯಿ, ಯಾಕಂದರೆ ನೀನು ಮಕ್ಕಳನ್ನೆತ್ತಿರ್ತಕ್ಕಂಥ ತಾಯಿ ಅಲ್ವಾ, ದಯವಿಟ್ಟು ನಿನ್ನ ಪತಿದೇವರಿಗೆ ನೀನು ಹೇಳು ತಾಯಿ ಅಂದಾಗ ಪಾರ್ವತಿ ದೇವಿ ಮುಗ್ಧನಗೆಯಿಂದ ಹೇಳ್ತಾಳೆ, ಅಮ್ಮ ಮರುದ್ವತಿ, ಪರಮೇಶ್ವರ ಏನೇ ಕೆಲಸ ಮಾಡಿದ್ರೂ ಅದರಲ್ಲೊಂದು ಪರಮಾರ್ಥ ಇರುತ್ತಮ್ಮ, ನೀನೇನು ಭಯ ಪಡಬೇಡ, ಶಿವಭಕ್ತರಿಗೆ ಯಾವ ಭಯನೂ ಇರೋದಿಲ್ಲ, ನಿನಗೆಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಆಶೀರ್ವಾದ ಮಾಡಿ ಅಂತರ್ಧಾನರಾಗುತ್ತಾರೆ. ತದನಂತರ ಮೃಕಂಡ ಮಹರ್ಷಿ ಮರುದ್ವತಿ ಇಬ್ಬರು ಆಶ್ರಮಕ್ಕೆ ಬಂದಿದ್ದಾರೆ. ಸಂತೋಷವಾಗಿ ಕಾಲ ಕಳೀತಾ ಇದ್ರೆ ಭಗವಂತನ ಕೃಪೆಯಿಂದ ಮರುದ್ವತಿ ಗರ್ಭಿಣಿಯಾಗಿದ್ದಾಳೆ. ಒಂಬತ್ತು ತಿಂಗಳು ಕಳೀತಾ ಇದೆ. ದಶತಾರಾ ಸುಯೋಗದಲ್ಲಿ ಕಾರ್ತೀಕ ಮಾಸ ಸೋಮವಾರದ ದಿವಸ ಆರುದ್ರ ನಕ್ಷತ್ರದಲ್ಲಿ ಈ ಮರುದ್ವತಿ ಹೊಟ್ಟೆಯಿಂದ ಒಬ್ಬ ಗಂಡು ಮಗು ಜನನವಾಗಿದ್ದಾನೆ. ಹನ್ನೊಂದನೇ ದಿವಸ ನಾಮಕರಣ ಶಾಸ್ತ್ರ. ಆ ಕಾಡಲ್ಲಿರ್ತಕ್ಕಂಥ ಎಲ್ಲ ಋಷಿಗಳು ಬಂದು ನಾಮಕರಣ ಮಾಡ್ತಿದ್ದಾರೆ. ಅಮ್ಮ, ಈ ಹುಡುಗ ಕಾರಣ ಜನ್ಮ, ಮೃಕಂಡ ಮಹರ್ಷಿ ಮಗನಾದ ಕಾರಣ ಇವನಿಗೆ ಮಾರ್ಕಂಡೇಯ ಅಂತ ನಾಮಕರಣವನ್ನು ಮಾಡ್ತಾ ಇದ್ದೀವಿ ಅಂತ ನಾಮಕರಣ ಮಾಡಿ ಆಶೀರ್ವಾದ ಮಾಡಿ ಋಷಿಗಳೆಲ್ಲ ಹೋಗಿದ್ದಾರೆ. ಈ ಮಾರ್ಕಂಡೇಯ ದೊಡ್ಡವನಾಗ್ತಾ ಇದ್ದಾನೆ. ಅಮ್ಮ ಅಪ್ಪ ಅಂತ ಇದ್ರೆ ಅವ್ರಿಗೆ ಕೇಳುವುದೇ ಒಂದು ಸಂತೋಷ. ಆ ಮಾರ್ಕಂಡೇಯನಿಗೆ ಕೆಂಪು ಬಣ್ಣದ ಕೌಪೀನವನ್ನು ಕಟ್ಟಿ ಕತ್ತಲ್ಲಿ ರುದ್ರಾಕ್ಷಿಯನ್ನು ಹಾಕಿ ವಿಭೂತಿಯನ್ನಿಟ್ಟಿದ್ದಾರೆ. ಏನು ಬಾಲ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಂಗಿದ್ದಾನಂತೆ ಈ ಮಾರ್ಕಂಡೇಯ. ಅವ್ರ ತಂದೆ ವೇದ ಪಾಠ ಹೇಳ್ಕೊಡ್ತಿದ್ದಾನೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಎನ್ನುವಂತಹ ನಾಲ್ಕು ವೇದಗಳನ್ನು ಕಲಿತಿದ್ದಾನೆ, ಶಾಸ್ತ್ರಗಳನ್ನು ಓದಿದ್ದಾನೆ. ಅನುನಿತ್ಯ ಅವ್ರ ತಂದೆ ತಾಯಿ ಜೊತೆ ಕೂತ್ಕೊಂಡು ಶಿವ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಅವ್ರ ತಂದೆ ತಾಯಿಗೆ ತುಂಬ ಸಂತೋಷ, ನಮ್ಮ ಮಗ ಒಳ್ಳೆಯ ವಿದ್ಯಾವಂತನಾಗ್ತಾ ಇದ್ದಾನೆ, ಒಳ್ಳೆ ಬುದ್ಧಿವಂತನಾಗ್ತಾ ಇದ್ದಾನೆ, ಮಹಾ ಶಿವಭಕ್ತನಾಗ್ತಾ ಇದ್ದಾನೆ ಅಂತ ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ನೋವು. ಈ ಹುಡುಗ ಹದಿನಾರು ವರ್ಷಕ್ಕೆ ತೀರ್ಕೊಂತಾನಲ್ವಾ, ಇವನಿಗೆ ಆಯುಷ್ ಹದಿನಾರು ವರ್ಷನೇ ಇರೋದಂತ ಒಂದು ಕಡೆ ಸಂಕಟ ಪಡ್ತಾ ಇದ್ದಾರೆ. ಹದಿನೈದು ವರ್ಷ ತುಂಬಿತು. ಒಂದಾನೊಂದು ದಿವಸ ಸಪ್ತ ಮಹರ್ಷಿಗಳು ಅಂದರೆ ಕಶ್ಯಪ ಮಹರ್ಷಿ, ಅತ್ರಿ ಮಹರ್ಷಿ, ಭರದ್ವಾಜ ಮಹರ್ಷಿ, ವಿಶ್ವಾಮಿತ್ರ ಮಹರ್ಷಿ, ಗೌತಮ ಮಹರ್ಷಿ, ವಸಿಷ್ಠ ಮಹರ್ಷಿ, ಜಮದಗ್ನಿ ಮಹರ್ಷಿ ಎನ್ನುವಂಥ ಸಪ್ತ ಋಷಿಗಳು ಈ ಮಾರ್ಕಂಡೇಯನ ಆಶ್ರಮದ ಕಡೆ ಬರ್ತಾ ಇದ್ದಾರೆ. ಅವ್ರ ತಂದೆ ತಾಯಿ ನೋಡಿದ್ರು, ಅಪ್ಪ ಮಾರ್ಕಂಡೇಯ, ಅಲ್ಲಿ ಬರ್ತಾ ಇರೋ ಸಪ್ತ ಋಷಿಗಳು ಸಾಮಾನ್ಯರಲ್ಲ, ಅವರು ಸಾಕ್ಷಾತ್ತು ಬ್ರಹ್ಮಜ್ಞಾನಿಗಳು, ಹೋಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿಬಿಡಪ್ಪ ಅಂದಾಗ ಮಾರ್ಕಂಡೇಯ ಓಡೋಡಿ ಬಂದು ಈ ಋಷಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಸಪ್ತ ಋಷಿಗಳು ದೀರ್ಘಾಯುಷ್ಮಾನ್ ಭವ, ಶತಾಯುಷ್ಮಾನ್ ಭವ, ಶತಮಾನಂ ಭವತಿ ಶತಾಯುಷ್ ಪುರುಷಸ್ಯತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ಅಂತ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ವಸಿಷ್ಠ ಮಹರ್ಷಿ ಪಾದಕ್ಕೆ ನಮಸ್ಕಾರ ಮಾಡಕ್ ಬಂದಾಗ ವಸಿಷ್ಠ ಮಹರ್ಷಿ ಹೇಳ್ತಾನೆ, ತಾಳು ಮಗು ತಾಳು, ನೀನು ನನಗೆ ನಮಸ್ಕಾರ ಮಾಡಬೇಡ ಅಂದಾಗ ಈ ಋಷಿಗಳು ಹೇಳ್ತಾರೆ, ಎಲೆಯ ಮುನಿಯೇ, ಯಾಕಪ್ಪ ನೀನು ಆ ಮಾರ್ಕಂಡೇಯ ಬಂದು ನಮಸ್ಕಾರ ಮಾಡ್ತಿದ್ರೆ ಆಶೀರ್ವಾದ ಮಾಡಲಿಲ್ಲ ಅಂದಾಗ ವಸಿಷ್ಠ ಹೇಳ್ತಾನೆ, ಅಯ್ಯೋ, ಏನು ಹೇಳಲಿ ಋಷಿಗಳೇ, ಪರಮೇಶ್ವರ ಈ ಹುಡುಗನಿಗೆ ಕೇವಲ ಹದಿನಾರು ವರ್ಷ ಮಾತ್ರ ಆಯುಷ್ಯನ್ನು ಕೊಟ್ಟಿದ್ದಾನೆ, ಆದರೆ ನೀವೆಲ್ಲರ ದೀರ್ಘಾಯುಷ್ಮಾನ್ ಭವ, ಶತಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾ ಇದ್ದೀರಿ. ಆದ ಕಾರಣ ನನಗೆ ಸ್ವಲ್ಪ ಸಂಕೋಚ ಆಗ್ತಾ ಇದೆ. ಆಗ ಋಷಿಗಳಿಗೆಲ್ಲ ಭಯ ಆಗೋಯ್ತು, ಅಯ್ಯಯ್ಯೋ ಇದೇನಪ್ಪ ಇದು, ನಾವು ಈ ರೀತಿ ಆಶೀರ್ವಾದ ಮಾಡಿಬಿಟ್ವಿ ಅಂದಾಗ ಮಾರ್ಕಂಡೇಯನ ತಂದೆ ತಾಯಿ ಬಂದು ಕೇಳ್ತಾರೆ, ಸ್ವಾಮಿ ನೀವೆಲ್ಲರೂ ಶತಾಯುಷ್ಮಾನ್ ಭವ, ನಮ್ಮ ಮಗ ನೂರಾರು ವರ್ಷ ಬದುಕ್ತಾನೆ ಅಂತ ಆಶೀರ್ವಾದ ಮಾಡಿದ್ದೀರ ಸ್ವಾಮಿ, ನಿಜವಾಗ್ಲೂ ನಿಮ್ಮ ಆಶೀರ್ವಾದ ಫಲಿಸುತ್ತಾ ಅಂದಾಗ ಋಷಿಗಳು ಹೇಳ್ತಾರೆ, ನೋಡಪ್ಪ, ನಮ್ಮ ಬಾಯಿಂದ ಆ ವಾಕು ಯಾವ ರೀತಿ ಬಂತೋ ಏನಕ್ಕೆ ಬಂತೋ ನಮಗೆ ಗೊತ್ತಿಲ್ಲ, ಭಗವಂತ ಯಾರ ಬಾಯಲ್ಲಿ ಏನು ನುಡಿಸ್ಬೇಕೋ ಆ ಸಮಯಕ್ಕೆ ನುಡಿಸ್ತಾನೆ, ಆದ ಕಾರಣ ನೀನೇನು ಭಯ ಪಡಬೇಡ. ಈಗ ನಾವೆಲ್ಲರೂ ಬ್ರಹ್ಮಲೋಕಕ್ಕೆ ಹೋಗ್ತಾ ಇದ್ದೀವಿ, ಈ ಮಾರ್ಕಂಡೇಯನನ್ನು ಸಹ ನಮ್ಮ ಜೊತೆ ಕಳಿಸು, ನಾವು ಬ್ರಹ್ಮಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ ಮಾರ್ಕಂಡೇಯನನ್ನ, ಅಲ್ಲಿ ಚತುರ್ಮುಖ ಬ್ರಹ್ಮನ ಪಾದಕ್ಕೆ ನಮಸ್ಕಾರ ಮಾಡಿಸ್ತೀವಿ. ಆ ಬ್ರಹ್ಮದೇವ ಏನಾದರೂ ದೀರ್ಘಾಯುಷ್ಮಾನ್ ಭವ ಅಂದ್ಬಿಟ್ರೆ ಖಂಡಿತವಾಗಲೂ ನಿಮ್ಮ ಮಗ ನೂರಾರು ವರ್ಷ ಬದುಕ್ತಾನೆ ಅಂದಾಗ ಅವ್ರ ತಂದೆ ತಾಯಿ ಹಾಗೆ ಆಗಲಿ ಸ್ವಾಮಿ, ಕರೆದುಕೊಂಡು ಹೋಗಿ ಅಂದಾಗ ಈ ಋಷಿಗಳು ಮಾರ್ಕಂಡೇಯನನ್ನು ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆ ಬ್ರಹ್ಮಲೋಕದಲ್ಲಿ ಬ್ರಹ್ಮದೇವ ಪದ್ಮಾಸನದಲ್ಲಿ ಕುಳಿತುಕೊಂಡಿದ್ದಾನೆ. ನಾಲ್ಕು ತಲೆ ಎಂಟು ಕೈಗಳು ಬ್ರಹ್ಮದೇವನಿಗೆ. ನಮ್ಮೆಲ್ಲರ ಹಣೆ ಬರಹ ಬರೀತಾ ಇದ್ದಾನೆ. ಯಾರು ಯೋಗಿ, ಯಾರು ಭೋಗಿ, ಯಾರು ತ್ಯಾಗಿ, ಯಾರು ಭೈರಾಗಿ ಅಂತ ನಮ್ಮ ಹಣೆಯ ಬರಹಗಳನ್ನು ಬರೀತಾ ಇದ್ದಾನೆ. ಬ್ರಹ್ಮದೇವನ ಪತ್ನಿಯಾಗಿರ್ತಕ್ಕಂತಹ ಶಾರದಾ ಮಾತೆ ವೀಣೆಯನ್ನು ನುಡಿಸ್ತಾ ಇದ್ದಾಳೆ. ಹಾಗೆ ಈ ಋಷಿಗಳು ಹೇಳ್ತಾರೆ, ಮಾರ್ಕಂಡೇಯ ಅವರೇ ಬ್ರಹ್ಮದೇವ, ಹೋಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಪ್ಪ ಅಂದಾಗ ಓಡೋಡಿ ಬಂದು ಮಾರ್ಕಂಡೇಯ ಸರಸ್ವತಿ ದೇವಿಗೆ ಬ್ರಹ್ಮದೇವನಿಗೆ ನಮಸ್ಕಾರ ಮಾಡ್ತಾನೆ. ಆಗ ಬ್ರಹ್ಮದೇವ ದೀರ್ಘಾಯುಷ್ಮಾನ್ ಭವ, ಶತಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿಬಿಡುತ್ತಾನೆ. ಹಾಗೆ ಋಷಿಗಳೆಲ್ಲ ಒಂದೇ ಸರ ನಗದು ಬಿಡ್ತಾರೆ. ಬ್ರಹ್ಮದೇವನಿಗೆ ಸಿಟ್ಟಾಗತ್ತೆ, ಎಲ್ಲ ಈ ಋಷಿಗಳೇ ಯಾಕೆ ನೀವು ನಗ್ತಾ ಇದ್ದೀರಾ ಅಂದಾಗ ಋಷಿಗಳು ಹೇಳ್ತಾರೆ, ಸ್ವಾಮಿ ಪರಮೇಶ್ವರ ಈ ಮಾರ್ಕಂಡೇಯನಿಗೆ ಕೇವಲ ಹದಿನಾರು ವರ್ಷ ಮಾತ್ರ ಆಯುಷ್ಯನ್ನು ಕೊಟ್ಟಿದ್ದಾನೆ, ಆದರೆ ನೀವು ದೀರ್ಘಾಯುಷ್ಮಾನ್ ಭವ, ಶತಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿದ್ರಲ್ವಾ, ನಿಮ್ಮ ಆಶೀರ್ವಾದ ಹೇಗೆ ಸತ್ಯವಾಗುವುದಕ್ಕೆ ಸಾಧ್ಯ ಅಂದಾಗ ಬ್ರಹ್ಮದೇವ ದೂರದೃಷ್ಟಿಯಿಂದ ನೋಡಿ ಸ್ವಲ್ಪ ಭಯ ಬೀಳ್ತಾನೆ. ನೀವೇನಕ್ಕಪ್ಪ ಈ ಹುಡುಗನನ್ನ ಬ್ರಹ್ಮಲೋಕಕ್ಕೆ ಕರೆದುಕೊಂಡು ಬಂದ್ರಿ ಅಂದಾಗ ಋಷಿಗಳು ಹೇಳ್ತಾರೆ, ಸ್ವಾಮಿ ನಾವು ಇದೇ ರೀತಿ ಗೊತ್ತಿಲ್ದಿರ ಆಶೀರ್ವಾದ ಮಾಡಿಬಿಟ್ವಿ, ಇಷ್ಟವರೆಗೂ ನಾವು ತಗಲ್ಕೊಂಡಿದ್ವಿ, ಇವಾಗ ನಾವು ಬಿಡಿಸ್ಕೊಂಡಿದ್ವಿ, ಈಗ ನೀವು ತಗಲ್ಕೊಂಡಿದ್ದೀರಾ, ನೀವೇ ಏನೋ ಮಾಡಿ ಅಂದಾಗ ಬ್ರಹ್ಮದೇವ ಸರಿ, ಈ ಮಾರ್ಕಂಡೇಯ ಸಣ್ಣವನಾಗಿದ್ದರೂ ಸಹ ಮಹಾದೈವ ಭಕ್ತ, ನೀವು ಇವನನ್ನು ಕರ್ಕೊಂಡು ಹೋಗಿ ಶಿವಪೂಜಾ ವಿಧಾನದ ಬಗ್ಗೆ ವಿವರಿಸಿ, ಅದೇ ರೀತಿಯಾಗಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಇವನಿಗೆ ಉಪದೇಶ ಮಾಡಿ, ಅಪ್ಪ ಮಾರ್ಕಂಡೇಯ ನೀನೋಗಿ ಶಿವಾರಾಧನೆ ಮಾಡ್ತಾ ಇರು, ನಾನು ಕೈಲಾಸಕ್ಕೆ ಹೋಗಿ ಆ ಪರಮೇಶ್ವರನಲ್ಲಿ ಬೇಡ್ಕೊಳ್ತೀನಿ, ಮಾರ್ಕಂಡೇಯನಿಗೆ ದೀರ್ಘಾಯುಷ್ಯನ್ನು ಕೊಡು ಅಂತ.
ಅಂತ ಹೇಳಿದಾಗ ಋಷಿಗಳು ಹಾಗೆ ಆಗಲಿ ಅಂತ ಈ ಮಾರ್ಕಂಡೇಯನನ್ನು ಭೂಲೋಕಕ್ಕೆ ಕರೆದುಕೊಂಡು ಬಂದು ಶಿವಪೂಜಾ ವಿಧಾನದ ಬಗ್ಗೆ ವಿವರಿಸಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಉಪದೇಶ ಮಾಡ್ತಾರೆ. ಅಂದಿನಿಂದ ಮಾರ್ಕಂಡೇಯ ಪ್ರಾತಃ ಕಾಲದಲ್ಲಿ ನಿದ್ದೆ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಶಿವಲಿಂಗಕ್ಕೆ ಪೂಜೆ ಮಾಡ್ತಿದ್ದಾನೆ. ಅನುನಿತ್ಯ ಬಿಲ್ವದಳಗಳಿಂದ ಆ ಪರಮೇಶ್ವರನ ಆರಾಧನೆ ಮಾಡ್ತಿದ್ದಾನೆ. ಓಂ ನಮಃ ಶಿವಾಯ ಅನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನು ಒಂದು ದಿವಸಕ್ಕೆ ಲಕ್ಷ ಸಲ ಜಪ ಮಾಡ್ತಾ ಇದ್ದಾನೆ. ಈ ಕತೆ ಈ ರೀತಿ ಇದ್ರೆ ಒಂದಾನೊಂದು ದಿವಸ ಬ್ರಹ್ಮದೇವ ಕೈಲಾಸಕ್ಕೆ ಹೋಗ್ತಾನೆ. ಆ ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರು ಕೂತ್ಕೊಂಡಿದ್ರೆ ಬ್ರಹ್ಮದೇವ ನಮಸ್ಕಾರ ಮಾಡಿ ಮೃತ್ಯುಂಜಯಾಯ ನೀಲಕಂಠಾಯ ರುದ್ರಾಯ ಶಂಭವೇ ಅಮೃತೇಶಾಯ ಶರ್ವಾಯ ಶ್ರೀಮನ್ಮಹಾದೇವಾಯ ನಮಃ ಅಂತ ಸ್ತೋತ್ರವನ್ನು ಮಾಡಿದಾಗ ಪರಮೇಶ್ವರ ನಗದು, ಬ್ರಹ್ಮದೇವ ನೀನೇನಪ್ಪ ಕೈಲಾಸಕ್ಕೆ ಬಂದಿದ್ಯಾ, ಸಮಾಚಾರ ಏನು? ಏನೂ ಇಲ್ಲ ಸ್ವಾಮಿ, ನನಗೊಂದು ವರ ಕೊಡಬೇಕು. ಕೇಳಪ್ಪ ಏನ್ ಬೇಕು? ಭೂಲೋಕದಲ್ಲಿ ಮೃಕಂಡ ಮಹರ್ಷಿ ಮಗ ಮಾರ್ಕಂಡೇಯ ಇದ್ದಾನಲ್ವಾ? ಹೌದು, ಅವನು ನಿಮ್ಮ ಭಕ್ತ, ಅವನು ದೀರ್ಘಾಯುಷ್ವಂತನಾಗಬೇಕು, ಅವನಿಗೆ ನೂರಾರು ವರ್ಷ ನೀವು ಆಯುಷ್ಯನ್ನು ಕೊಡಬೇಕು ಅಂದಾಗ ಪರಮೇಶ್ವರ ತದಾಸ್ತು, ಅವನಿಗೆ ಜೀವನದಲ್ಲಿ ಮರಣವೇ ಇಲ್ಲದಿರ ನಾನು ವರವನ್ನು ಕೊಡ್ತಾ ಇದ್ದೀನಿ, ಅವನು ದೀರ್ಘಾಯುಷ್ವಂತನಾಗ್ತಾನೆ ಅಂತ ಆಶೀರ್ವಾದ ಮಾಡ್ತಾನೆ. ಬ್ರಹ್ಮದೇವನಿಗೆ ತುಂಬ ಸಂತೋಷ ಆಗೋಯ್ತು, ಧನ್ಯೋಸ್ಮಿ ಅಂತ ಬ್ರಹ್ಮಲೋಕಕ್ಕೆ ಹೊರಟೋಗ್ತಾನೆ. ಇದೆಲ್ಲ ನೋಡ್ತಾ ಇರ್ತಕ್ಕಂಥ ನಾರದ ಮಹರ್ಷಿ, ಆಹಾ ನನಗೆ ಕಲಹ ಭೋಜನ ಸಿಕ್ತು ಅಂತ ಓಡೋಡಿ ಯಮಲೋಕಕ್ಕೆ ಬಂದಿದ್ದಾನೆ. ಆ ಯಮಲೋಕದಲ್ಲಿ ಯಮಧರ್ಮರಾಜ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದಾನೆ. ಚಿತ್ರಗುಪ್ತ ಏನೋ ಬರೀತಾ ಇದ್ದಾನೆ. ನಾರಾಯಣ ನಾರಾಯಣ ಅಂದ ತಕ್ಷಣ ಯಮಲೋಕದಲ್ಲಿರ್ತಕ್ಕಂಥವರೆಲ್ಲ ನಾರದ ಮಹರ್ಷಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ಆ ಯಮಧರ್ಮರಾಜ ಕೇಳ್ತಾನೆ, ನಾರದ ಬಂದಿಲ್ಲಿ ಕೂತ್ಕೊಳ್ಳಿ, ಏನು ಸಮಾಚಾರ? ಏನೂ ಇಲ್ಲ ಯಮಧರ್ಮರಾಜ, ಸಾವನ್ನು ಯಾರಾದರೂ ತಪ್ಸ್ಕೊಳ್ಳೋದಕ್ಕಾಗತ್ತಾ? ಸ್ವಾಮಿ, ಈ ಸೃಷ್ಟಿಯಲ್ಲಿ ಸಾವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಯಾರ ಕೈಯಲ್ಲೂ ಆಗೋದಿಲ್ಲ. ನಾನೇನಾದರೂ ಯಮಪಾಶವನ್ನು ಪ್ರಯೋಗ ಮಾಡಿದ್ರೆ ಯಾರೂ ಸಾವಿನಿಂದ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ, ಇದು ಸತ್ಯ. ಮೂವತ್ತ್ ಮೂರು ಕೋಟಿ ದೇವಾನಿ ದೇವತೆಗಳೇ ಎದುರು ಬಂದರೂ ಸಹ ನನ್ನನ್ನು ಎದುರಿಸೋದಕ್ಕೆ ಯಾರಿಂದಾನೂ ಆಗೋದಿಲ್ಲ ಅಂತ ಮೀಸೆಯನ್ನು ತಿರುಗುತ್ತಾನಂತೆ ಯಮಧರ್ಮರಾಜ. ಅಪ್ಪ, ಇನ್ನವರೆಗೂ ನಾನು ಹಾಗೆ ಅಂದ್ಕೊಂಡಿದ್ದೆ, ಹೀಗೇನೋ ಸ್ವಲ್ಪ ಎಡವಟ್ಟಾಗ್ತಾ ಇದೆಯಲ್ವಾ? ಏನೂ ಇಲ್ಲ, ಭೂಲೋಕದಲ್ಲಿ ಮೃಕಂಡ ಮಹರ್ಷಿ ಮಗ ಮಾರ್ಕಂಡೇಯನಿಗೆ ಎಷ್ಟು ಆಯುಷ್ ಇದೆಯೋ ನೋಡು ಅಂದಾಗ ಚಿತ್ರಗುಪ್ತ ಮಾರ್ಕಂಡೇಯನ ಆಯುಷ್ಯನ್ನು ಎಣಿಸು. ಸ್ವಾಮಿ, ನಾಳೆಗೆ ಆ ಮಾರ್ಕಂಡೇಯನ ಆಯುಷ್ ಮುಗೀತಾ ಇದೆ. ಕೇಳಿದ್ರಲ್ಲ ನಾರದ ಮಹರ್ಷಿ, ನಮ್ಮ ಚಿತ್ರಗುಪ್ತ ಹೇಳಿದ್ದು ನಾಳೆಗೆ ಆ ಮಾರ್ಕಂಡೇಯನ ಆಯುಷ್ ಅನ್ನೋದು ಮುಗಿಯುತ್ತೆ. ಏನೋನಪ್ಪ, ಮಾರ್ಕಂಡೇಯನನ್ನ ನೀನು ಸಾಯಿಸೋದಕ್ಕಾಗೋದಿಲ್ಲ ಅಂತ ನನ್ಗನಿಸ್ತಾ ಇದೆ. ಸ್ವಾಮಿ, ಅದೆಂತ ಮಾತಾಡ್ತಾ ಇದ್ದೀರಾ ನೀವು? ಈಗಲೇ ಏನ್ ಮಾಡ್ತೀನೋ ನೋಡಿ. ಏಯ್ ಚಂಡ ಪ್ರಚಂಡ, ಇಲ್ಲಿ ಬನ್ರೋ ಅಂದಾಗ ಯಮದೂತರು ಬಂದು ಸ್ವಾಮಿ ಅಪ್ಪಣೆ ಅಂತಾರೆ. ಹಾಗೆ ಯಮಧರ್ಮರಾಜ ಯಮಪಾಶವನ್ನು ಕೊಟ್ಟು ಹೋಗಿ ಮಾರ್ಕಂಡೇಯನ ಪ್ರಾಣವನ್ನು ತಗೊಂಡು ಬರೋಗಿ. ಈ ಯಮದೂತರು ಓಡೋಡಿ ಭೂಲೋಕಕ್ಕೆ ಬಂದಿದ್ದಾರೆ. ಮಾರ್ಕಂಡೇಯ ಶಿವಪೂಜೆಯನ್ನು ಮಾಡ್ತಾ ಇದ್ದಾನೆ. ಅವರು ಮಾರ್ಕಂಡೇಯನನ್ನು ಮುಟ್ಟೋದಕ್ಕೆ ಬಂದಾಗ ಭೀಕರವಾದ ಜ್ವಾಲೆ ಮಾರ್ಕಂಡೇಯನ ಶರೀರದಿಂದ ಹೊರಗೆ ಬರುತ್ತೆ. ಆ ಯಮದೂತರಿಗೆ ಭಯ ಆಗೋಯ್ತು, ಅವ್ರ ಮೈಯೆಲ್ಲ ಸುಟ್ಟೋಗ್ಬಿಡ್ತು. ಓಡೋಡಿ ಬಂದು ಯಮಧರ್ಮರಾಜನಿಗೆ ಹೇಳ್ತಾರೆ, ಸ್ವಾಮಿ, ಆ ಮಾರ್ಕಂಡೇಯನನ್ನು ನಾವು ಮುಟ್ಟೋದಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ಅವನ ಶರೀರದಿಂದ ಭೀಕರವಾದ ಜ್ವಾಲೆ ಬರ್ತಾ ಇದೆ. ಆಗ ನಾರದ ಮಹರ್ಷಿ ನಾರಾಯಣ ನಾರಾಯಣ ಅಂತಾನೆ. ಆಗ ಯಮಧರ್ಮರಾಜನಿಗೆ ಇನ್ನೂ ಸಿಟ್ಟು ಬಂದುಬಿಡ್ತು. ಸ್ವಾಮಿ, ನಾನೇ ಹೋಗ ಅವನ ಪ್ರಾಣ ತಗೊಂಡು ಬರ್ತೀನಿ ಅಂತ ಮಹಿಷವಾಹನದ ಮೇಲೆ ಯಮಧರ್ಮರಾಜ ಬರ್ತಾನೆ. ಮಾರ್ಕಂಡೇಯ ಶಿವಧ್ಯಾನದಲ್ಲಿರ್ತಾನೆ. ಯಮಪಾಶವನ್ನು ಪ್ರಯೋಗ ಮಾಡಿದಾಗ ಆ ಯಮಪಾಶ ಬಂದು ಯಮಧರ್ಮರಾಜನ ಕತ್ತಿಗೆ ಸುತ್ತಕೊಳ್ಳುತ್ತೆ. ಇದೇನಿದು ಆಶ್ಚರ್ಯ ಅಂತೂ ಎರಡನೇ ಸಲ ಯಮಪಾಶವನ್ನು ಹಾಕ್ತಾನೆ. ಮತ್ತೆ ಅದು ಬಂದು ಯಮಧರ್ಮರಾಜನ ಕತ್ತಿಗೆ ಸುತ್ತಕೊಳ್ಳುತ್ತೆ. ಆಗ ಓಹೋ, ಇವನು ಮಹಾಶಿವಭಕ್ತ, ಇವನನ್ನು ಉಪಾಯದಿಂದ ಯಮಲೋಕಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಯಮಧರ್ಮರಾಜ ಹೇಳ್ತಾನೆ. ಅಪ್ಪ ಮಾರ್ಕಂಡೇಯ, ಕಣ್ಣು ಬಿಚ್ಚುತ್ತಾನೆ ಮಾರ್ಕಂಡೇಯ, ಯಾರು? ನಾನು ಯಮಧರ್ಮರಾಜ, ನಿನ್ನ ಪ್ರಾಣವನ್ನು ತಗೊಂಡು ಹೋಗೋದಕ್ಕೆ ಬಂದಿದ್ದೀನಿ, ಬನ್ನಿ. ಸ್ವಾಮಿ, ಅದೇನು ಇಷ್ಟು ಸಣ್ಣ ವಯಸ್ಸಲ್ಲೇ ನನ್ನ ಪ್ರಾಣ ತಗೊಂಡು ಹೋಗೋದಕ್ಕೆ ಬಂದಿದ್ದೀರಾ? ಹೌದಪ್ಪ, ನಿನ್ನ ಆಯುಷ್ ಮುಗ್ದೋಗಿದೆ, ಬನ್ನಿ. ಇಲ್ಲ ಸ್ವಾಮಿ, ನಾನು ಶಿವಪೂಜೆ ಮಾಡ್ತಾ ಇದ್ದೀನಿ, ಈಗ ಬರೋದಕ್ಕಾಗೋದಿಲ್ಲ. ನೋಡ್ಕಂದ, ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟಿದ ಪ್ರತಿ ಜೀವಿ ಒಂದಾನೊಂದು ದಿವಸ ಸಾಯಲೇಬೇಕು, ಇದಕ್ಕೆ ಭಯ ಬೇಡ ಬಾಕಂದ. ಇಲ್ಲ ಸ್ವಾಮಿ, ನಾನು ಶಿವಪೂಜೆಯಲ್ಲಿದ್ದೀನಿ. ಯಾಯ್, ನಾನು ಯಮಧರ್ಮರಾಜ ಬಂದು ಕರೀತಾ ಇದ್ರೆ ಬರಲ್ಲ ಅಂತೀಯಾ? ಎಷ್ಟು ಗರ್ವ ನಿನಗೆ, ನಾನು ಈಗಲೇ ನಿನ್ನನ್ನು ಸಂಹಾರ ಮಾಡಿಬಿಡುತ್ತೇನೆ. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಸ್ವಾಮಿ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ನನ್ನ ಶಿವಾರಾಧನೆ ಮುಗಿದೀರಾ, ನನ್ನ ಮೇಲೆ ಕೆದ್ದೇಳೋದಕ್ಕಾಗೋದಿಲ್ಲ. ಓಹೋ, ಅಷ್ಟು ಗರ್ವನಾ, ನೋಡು ಏನು ಮಾಡ್ತೀನೋ ಅಂತ ಯಮಪಾಶವನ್ನು ಹಾಕ್ತಾನೆ. ಆಗ ಮಾರ್ಕಂಡೇಯ ಬಂದು ಶಿವಲಿಂಗವನ್ನು ಗಟ್ಟಿಯಾಗಿ ದಬ್ಕೊಂಡ್ಬಿಡ್ತಾನೆ. ಆಗ ಆ ಯಮಪಾಶ ಶಿವಲಿಂಗಕ್ಕೂ ಮಾರ್ಕಂಡೇಯನಿಗೂ ಸಹ ಬೀಳುತ್ತೆ. ಆಗ ಯಮಧರ್ಮರಾಜ ಎಳೀತಾ ಇದ್ರೆ ಕೈಲಾಸದಲ್ಲಿರ್ತಕ್ಕಂಥ ಪರಮೇಶ್ವರ ಮಹೋಗ್ರನಾಗಿ ಥಟ್ಟಂತ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ತ್ರಿಶೂಲದಿಂದ ಯಮಧರ್ಮರಾಜನನ್ನು ತಿಮಿದಾಗ ಯಮಧರ್ಮರಾಜ ಮೂರ್ಛೆ ಹೋಗ್ತಾನೆ. ಆಗ ಎಲ್ಲ ದೇವಾನಿ ದೇವತೆಗಳು ಅಲ್ಲಿ ಪ್ರತ್ಯಕ್ಷರಾಗ್ತಾರೆ. ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿ, ಲಕ್ಷ್ಮೀನಾರಾಯಣರು, ಬ್ರಹ್ಮದೇವ, ಅಷ್ಟದಿಕ್ಪಾಲಕರು. ಆಗ ಮಾರ್ಕಂಡೇಯನ ತಂದೆ ತಾಯಿನೂ ಅಲ್ಲಿಗೆ ಬರ್ತಾರೆ. ಮಾರ್ಕಂಡೇಯ ಓಡೋಡಿ ಹೋಗಿ ಪಾರ್ವತಿ ಪರಮೇಶ್ವರರ ಪಾದಕ್ಕೆ ನಮಸ್ಕಾರ ಮಾಡ್ತಿದ್ದಾನೆ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಶಂಭೋ ಶಂಕರ ಅಂದಾಗ ಪಾರ್ವತಿ ಪರಮೇಶ್ವರರು ಮಾರ್ಕಂಡೇಯನನ್ನು ಆಶೀರ್ವಾದ ಮಾಡಿದ್ದಾರೆ. ಆಗ ಬ್ರಹ್ಮದೇವ ಶ್ರೀಮನ್ನಾರಾಯಣ ಹೇಳ್ತಾರೆ, ಪರಮೇಶ್ವರ, ಆ ಯಮಧರ್ಮರಾಜನನ್ನು ಸಹ ಅನುಗ್ರಹಿಸು ಅಂದಾಗ ಪರಮೇಶ್ವರ ಆಶೀರ್ವಾದ ಮಾಡ್ತಾನೆ. ಯಮಧರ್ಮರಾಜ ಮೇಲಕ್ಕೆದ್ದು ಓಡೋಡಿ ಬಂದು ಕಾಲನ್ನು ಹಿಡ್ಕೊಂತಾನೆ, ಸ್ವಾಮಿ, ನಂದು ತಪ್ಪಾಯಿತು, ಕ್ಷಮಿಸಿ. ಏ ಯಮಧರ್ಮರಾಜ, ನನ್ನ ತಂಟೆಗೆ, ನನ್ನ ಭಕ್ತರ ತಂಟೆಗೆ ಬಂದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂದಾಗ, ಸ್ವಾಮಿ, ನೀವೇ ತಾನೇ ಮಾರ್ಕಂಡೇಯನಿಗೆ ಹದಿನಾರು ವರ್ಷ ಆಯುಷ್ ಕೊಟ್ಟಿರೋದು. ಅಪ್ಪ, ನಾನು ಕೊಟ್ಟಿರೋ ಆಯುಷಲ್ಲಿ ಒಂದು ಅಂತರಾರ್ಥ ಇದೆ, ಅದನ್ನು ನೀನು ಗ್ರಹಿಸಿಲ್ಲ. ಅದೇನಂದ್ರೆ ಮಾರ್ಕಂಡೇಯನಿಗೆ ಹದಿನಾರು ವರ್ಷ ಆಯುಷು ಅಂದರೆ ಇವನು ಎಂದೆಂದಿಗೂ ಹದಿನಾರು ವರ್ಷದವನೇ. ಇವನಿಗೆ ಹದಿನಾರು ಮುಗಿದು ಹದಿನೇಳು ವರ್ಷಕ್ಕೆ ಬರುವಂತೆ ಇಲ್ಲ.
ಅಂದರೆ ಸೂರ್ಯಚಂದ್ರ ಇರುವವರೆಗೂ ಇವನು ಹದಿನಾರು ವರ್ಷದಲ್ಲೇ ಇರ್ತಾನೆ. ಅವನಿಗೆ ಹದಿನೇಳನೇ ವರ್ಷ ಅನ್ನೋ ಆಯುಷ್ಯೇ ಇಲ್ಲ, ಅವನು ಚಿರಂಜೀವಿ ಅಂದಾಗ, ಸ್ವಾಮಿ ನಿಮ್ಮ ಲೀಲೆಗಳನ್ನು ಅರ್ಥ ಮಾಡ್ಕೊಂಡು ಹೋಗೋದಕ್ಕೆ ನನ್ನಿಂದ ಆಗೋದಿಲ್ಲ, ಅದು ಕ್ಷಮಿಸಿ ಅಂತ ಯಮಧರ್ಮರಾಜ ಯಮಪಟ್ಟಣಕ್ಕೆ ಹೋಗ್ತಾನೆ. ಆಗ ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಅಂತರ್ಧಾನರಾದಾಗ ಪಾರ್ವತಿ ಪರಮೇಶ್ವರ ಹೇಳ್ತಾ ಇದ್ದಾರಪ್ಪ, ಮಾರ್ಕಂಡೇಯ, ನೀನು ಮಹಾಶಿವಭಕ್ತ, ನಿನ್ನ ಚರಿತ್ರೆಯನ್ನು ಯಾರಾದರೆ ಕೇಳ್ತಾರೋ, ಯಾರಾದರೆ ಪಠಣೆ ಮಾಡುತ್ತಾರೋ ಅವರಿಗೆಲ್ಲ ಆಯುರ ಆರೋಗ್ಯಗಳು ಅಷ್ಟೈಶ್ವರ್ಯಗಳು ಸಿದ್ಧಿಸುತ್ತೆ, ನಮ್ಮ ಸಂಪೂರ್ಣ ಅನುಗ್ರಹ ಸಹ ಅವರಿಗಿರುತ್ತೆ, ಅವರ ಮರಣಾನಂತರ ಶಿವ ಸಾನ್ನಿಧ್ಯವಾಗುತ್ತೆ. ನಿನ್ನ ಚರಿತ್ರೆ ಕೇಳಿದವರಿಗೆ ಅಡಿಗಡಿಗೆ ಮಂಗಳವಾಗಲಿ ಅಂತ ಆಶೀರ್ವಾದ ಮಾಡಿ ಅವರು ಅಂತರ್ಧಾನರಾಗಿದ್ದಾರೆ. ಆಗ ಮಾರ್ಕಂಡೇಯರ ತಂದೆ ತಾಯಿ ಬಂದು ಮಗನನ್ನು ಮುದ್ದಾಡ್ತಾರೆ. ಈ ರೀತಿ ಮಾರ್ಕಂಡೇಯ ಶಿವಭಕ್ತಿಯಿಂದ ಸಾವನ್ನು ಸಹ ಗೆದ್ದಿದ್ದಾನೆ. ಕೇಳಿದ್ರಲ್ಲ ವೀಕ್ಷಕರೇ, ಈ ಮಾರ್ಕಂಡೇಯ ಮಹರ್ಷಿಯ ಕಥೆಯನ್ನು ಯಾರಾದರೆ ಶ್ರದ್ಧಾಭಕ್ತಿಗಳಿಂದ ಕೇಳ್ತಾರೋ ಅವರಿಗೆ ಸಂಪೂರ್ಣ ಶಿವಾನುಗ್ರಹ ಸಿಗುತ್ತೆ. ನಿಮ್ಮೆಲ್ಲರಿಗೂ ಆ ಪರಮೇಶ್ವರ ಆಯುರ ಆರೋಗ್ಯಗಳನ್ನು ಕೊಟ್ಟು ಸದಾಕಾಲ ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.